ಜೈ ಶ್ರೀ ಕೃಷ್ಣ. ಭಗವದ್ಗೀತೆಯಲ್ಲಿ ಯಶಸ್ಸು ಮತ್ತು ವೈಫಲ್ಯದ ದೃಷ್ಟಿಕೋನ. ಯಶಸ್ಸು ಎಂದರೆ ಗುರಿಗಳನ್ನು ಹತ್ತಿಕ್ಕುವುದು ಮತ್ತು ವೈಫಲ್ಯವನ್ನು ತಪ್ಪಿಸುವುದು ಎಂದು ನೀವು ನಂಬುತ್ತೀರಾ? ಅದರ ಬೋಧನೆಗಳು ಸಮಯವನ್ನು ಮೀರಿಸುತ್ತವೆ ಮತ್ತು ಬುದ್ಧಿವಂತಿಕೆ ಮತ್ತು ಸ್ಥಿತಿಸ್ಥಾಪಕತ್ವದೊಂದಿಗೆ ಜೀವನದ ಸವಾಲುಗಳನ್ನು ನ್ಯಾವಿಗೇಟ್ ಮಾಡಲು ಮಾರ್ಗದರ್ಶನ ನೀಡುತ್ತವೆ. ಭಗವದ್ಗೀತೆ ಅಧ್ಯಾಯ ಹದಿನೆಂಟು ಕೇವಲ ಧಾರ್ಮಿಕ ಪಠ್ಯವಲ್ಲ, ಆದರೆ ಆಂತರಿಕ ಶಾಂತಿ ಮತ್ತು ನೆರವೇರಿಕೆಯನ್ನು ಸಾಧಿಸಲು ಪ್ರಾಯೋಗಿಕ ಮಾರ್ಗದರ್ಶಿಯಾಗಿದೆ. ಗೆಲುವು ಮತ್ತು ಹಿನ್ನಡೆಗಳನ್ನು ಸಮಚಿತ್ತದಿಂದ ಹೇಗೆ ನಿಭಾಯಿಸಬೇಕು ಎಂಬುದರ ಕುರಿತು ಸ್ಪಷ್ಟತೆ ಪಡೆಯಲು ಭಗವದ್ಗೀತೆ ಪಾಠಗಳನ್ನು ಓದಿ. ಭಗವದ್ಗೀತೆಯಲ್ಲಿನ ಯಶಸ್ಸು ಮತ್ತು ವೈಫಲ್ಯವನ್ನು ಅರ್ಥಮಾಡಿಕೊಳ್ಳುವುದು. ಭಗವದ್ಗೀತೆ ಅಧ್ಯಾಯ ಹದಿನೆಂಟು ರಲ್ಲಿ ವಿವರಿಸಿದಂತೆ ಯಶಸ್ಸು ಮತ್ತು ವೈಫಲ್ಯವು ಕೇವಲ ಬಾಹ್ಯ ಸನ್ನಿವೇಶಗಳ ಫಲಿತಾಂಶವಲ್ಲ, ಆದರೆ ಆಂತರಿಕ ಸಮತೋಲನದ ಪ್ರತಿಬಿಂಬಗಳು. ಈ ಸವಾಲುಗಳ ಮುಖಾಂತರ ಸ್ಪಷ್ಟತೆ ಮತ್ತು ನಿರ್ದೇಶನಕ್ಕಾಗಿ ವಿದ್ಯಾರ್ಥಿಗಳಿಗೆ ಕೆಲವು ಧನಾತ್ಮಕ ಚಿಂತನೆಯ ಭಗವದ್ಗೀತೆ ಉಲ್ಲೇಖಗಳನ್ನು ಓದಿ. ಗೀತಾ ಇದನ್ನು ಒತ್ತಿ ಹೇಳುತ್ತದೆ. ಯಶಸ್ಸಿನ ಕುರಿತು ಭಗವದ್ಗೀತೆಯ ಪ್ರಮುಖ ಬೋಧನೆಗಳು. ಬಿದಿರಿನ ಕೊಳಲು ಶ್ರೀಮದ್ ಭಗವದ್ಗೀತೆಯ ಯಶಸ್ಸು ಮತ್ತು ವೈಫಲ್ಯದ ಪಾಠಗಳನ್ನು ಸೂಚಿಸುತ್ತದೆ. ಯಶಸ್ಸನ್ನು ಸಾಧಿಸಲು ಗೀತಾ ಪ್ರಾಯೋಗಿಕ ಒಳನೋಟಗಳನ್ನು ನೀಡುತ್ತದೆ. ನಿಸ್ವಾರ್ಥ ಕ್ರಿಯೆ, ಸ್ವಾರ್ಥಿ ಆಸೆಗಳಿಲ್ಲದೆ ಕಾರ್ಯಗಳನ್ನು ನಿರ್ವಹಿಸಿದಾಗ ಯಶಸ್ಸು ಸಿಗುತ್ತದೆ. ಸ್ಥಿತಿಸ್ಥಾಪಕತ್ವ, ಕಷ್ಟಗಳು ಅನಿವಾರ್ಯ, ಆದರೆ ಅವುಗಳನ್ನು ಸಂಕಲ್ಪದಿಂದ ಎದುರಿಸುವುದು ಯಶಸ್ಸಿಗೆ ಕಾರಣವಾಗುತ್ತದೆ. ಆಂತರಿಕ ಶಕ್ತಿ, ಅಧ್ಯಾಯ ಹದಿನೆಂಟು ಅಡೆತಡೆಗಳನ್ನು ಜಯಿಸುವಲ್ಲಿ ಪರಿಶ್ರಮ ಮತ್ತು ನಂಬಿಕೆಯ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಧರ್ಮದ ಮೇಲೆ ಕೇಂದ್ರೀಕರಿಸಿ, ಒಬ್ಬರ ಜೀವನವನ್ನು ಒಬ್ಬರ ಧರ್ಮದೊಂದಿಗೆ ಜೋಡಿಸುವುದು ಸ್ಪಷ್ಟತೆ ಮತ್ತು ಉದ್ದೇಶವನ್ನು ಖಚಿತಪಡಿಸುತ್ತದೆ. ವೈಫಲ್ಯದ ಕುರಿತು ಭಗವದ್ಗೀತೆಯ ಪ್ರಮುಖ ಬೋಧನೆಗಳು. ಭಗವದ್ಗೀತೆಯ ಪ್ರಕಾರ ವೈಫಲ್ಯವು ಸೋಲಲ್ಲ, ಆದರೆ ಆತ್ಮಾವಲೋಕನ ಮತ್ತು ಬೆಳವಣಿಗೆಗೆ ಅವಕಾಶವಾಗಿದೆ. ಕೆಲವು ಅಗತ್ಯ ಪಾಠಗಳು ಸೇರಿವೆ. ಹಿನ್ನಡೆಗಳ ಸ್ವೀಕಾರ. ವೈಫಲ್ಯವು ನಮ್ಮ ತಿಳುವಳಿಕೆಯನ್ನು ಪರಿಷ್ಕರಿಸಲು ಸಹಾಯ ಮಾಡುತ್ತದೆ ಮತ್ತು ನಮ್ಮ ಪಾತ್ರವನ್ನು ಬಲಪಡಿಸುತ್ತದೆ. ಬೇರ್ಪಡುವಿಕೆ. ಭಗವದ್ಗೀತೆ ಅಧ್ಯಾಯ ಎರಡು, ಶ್ಲೋಕ ನಲವತ್ತೆಂಟರಲ್ಲಿ ಒತ್ತಿ ಹೇಳಿದಂತೆ, ಯಶಸ್ಸು ಅಥವಾ ವೈಫಲ್ಯದಿಂದ ಪ್ರಭಾವಿತವಾಗದೆ ಉಳಿಯುವುದು ಸ್ಥಿರತೆಯನ್ನು ಬೆಳೆಸುತ್ತದೆ. ಪ್ರಕ್ರಿಯೆಯಲ್ಲಿ ನಂಬಿಕೆ. ಆಧ್ಯಾತ್ಮಿಕ ಹಾದಿಯಲ್ಲಿನ ಸಣ್ಣ ಪ್ರಯತ್ನಗಳು ಸಹ ದೊಡ್ಡ ಪ್ರತಿಫಲಗಳಿಗೆ ಕಾರಣವಾಗುತ್ತವೆ ಎಂದು ಶ್ರೀಕೃಷ್ಣ ಅರ್ಜುನನಿಗೆ ಭರವಸೆ ನೀಡುತ್ತಾನೆ. ಫಲಿತಾಂಶಗಳಿಂದ ಬೇರ್ಪಡುವಿಕೆ. ಕರ್ಮಯೋಗದ ಹೃದಯ. ಶ್ರೀಮದ್ ಭಗವದ್ಗೀತೆ ಶ್ಲೋಕಗಳು ಯಶಸ್ಸು ಮತ್ತು ವೈಫಲ್ಯಕ್ಕೆ ಸಂಬಂಧಿಸಿದ ಜೀವನ ಪಾಠಗಳನ್ನು ನೀಡುತ್ತದೆ. ಗೀತಾ ನಿಸ್ವಾರ್ಥ ಕ್ರಿಯೆಯ ಮಾರ್ಗವಾದ ಕರ್ಮಯೋಗವನ್ನು ಪರಿಚಯಿಸುತ್ತದೆ. ಇದು ಫಲಿತಾಂಶಗಳಿಗೆ ಲಗತ್ತನ್ನು ಬಿಟ್ಟು ಬಿಡುವಾಗ ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸಲು ವ್ಯಕ್ತಿಗಳನ್ನು ಪ್ರೋತ್ಸಾಹಿಸುತ್ತದೆ. ಜೀವನದಲ್ಲಿ ಪ್ರಗತಿ ಸಾಧಿಸಲು ಈ ಕರ್ಮ ಭಗವದ್ಗೀತೆಯ ಉಲ್ಲೇಖಗಳನ್ನು ಓದಿ. ಭಗವದ್ಗೀತೆ ಅಧ್ಯಾಯ ಎರಡು ಈ ಪರಿಕಲ್ಪನೆಯನ್ನು ಸುಂದರವಾಗಿ ಸಾರಾಂಶಿಸುತ್ತದೆ. ನಿನ್ನ ಕರ್ತವ್ಯವನ್ನು ಮಾಡು, ಉಳಿದದ್ದನ್ನು ಪರಮಾತ್ಮನಿಗೆ ಬಿಟ್ಟುಬಿಡು. ನಿಮ್ಮ ಕ್ರಿಯೆಗಳ ಮೇಲೆ ನಿಮಗೆ ನಿಯಂತ್ರಣವಿದೆ, ಆದರೆ ಫಲಿತಾಂಶಗಳ ಮೇಲೆ ಅಲ್ಲ ಎಂದು ಗೀತಾ ಕಲಿಸುತ್ತದೆ. ಯಶಸ್ಸು ಮತ್ತು ವೈಫಲ್ಯವು ಸಂಪೂರ್ಣವಾಗಿ ನಿಮ್ಮ ಕೈಯಲ್ಲಿಲ್ಲ, ಅವು ದೈವಿಕ ಚಿತ್ತವನ್ನು ಒಳಗೊಂಡಂತೆ ಅನೇಕ ಅಂಶಗಳಿಂದ ಪ್ರಭಾವಿತವಾಗಿವೆ. ಫಲಿತಾಂಶವು ಅನುಕೂಲಕರವಾಗಿದೆಯೇ ಅಥವಾ ಇಲ್ಲವೇ ಎಂಬ ಬಗ್ಗೆ ಚಿಂತಿಸದೆ ನಿಮ್ಮ ಅತ್ಯುತ್ತಮ ಪ್ರಯತ್ನವನ್ನು ಮಾಡುವುದು ನಿಮ್ಮ ಕೆಲಸ.
ನಿಮ್ಮ ಹಕ್ಕು ನಿಮ್ಮ ಕರ್ತವ್ಯವನ್ನು ನಿರ್ವಹಿಸುವುದು, ನಿಮ್ಮ ಕ್ರಿಯೆಗಳ ಫಲವಲ್ಲ. ಆತಂಕದಿಂದ ಮುಕ್ತಿ. ನೀವು ಪ್ರಕ್ರಿಯೆಯ ಮೇಲೆ ಮಾತ್ರ ಗಮನಹರಿಸಿದಾಗ ಮತ್ತು ಫಲಿತಾಂಶವಲ್ಲ, ನೀವು ಯಶಸ್ಸು ಅಥವಾ ವೈಫಲ್ಯದ ಬಗ್ಗೆ ಒತ್ತಡ ಮತ್ತು ಆತಂಕದಿಂದ ನಿಮ್ಮನ್ನು ಮುಕ್ತಗೊಳಿಸುತ್ತೀರಿ. ಒತ್ತಡವನ್ನು ಹೇಗೆ ನಿರ್ವಹಿಸುವುದು ಎಂಬುದನ್ನು ನೀವು ಕಲಿಯುತ್ತೀರಿ ಮತ್ತು ಈ ಮಾನಸಿಕ ಸಮತೋಲನವು ನಿಮಗೆ ಶಾಂತವಾಗಿ ಮತ್ತು ಪರಿಣಾಮಕಾರಿಯಾಗಿ ಕೆಲಸ ಮಾಡಲು ಅನುವು ಮಾಡಿಕೊಡುತ್ತದೆ. ಯಶಸ್ಸು ಅಥವಾ ವೈಫಲ್ಯಕ್ಕೆ ಅಂಟಿಕೊಳ್ಳದೆ ಸ್ಥಿರ ಮನಸ್ಸಿನಿಂದ ನಿಮ್ಮ ಕರ್ತವ್ಯವನ್ನು ನಿರ್ವಹಿಸಿ. ಇದು ಯೋಗ. ಯಶಸ್ಸು ಮತ್ತು ವೈಫಲ್ಯದಲ್ಲಿ ಸಮಾನತೆ. ನಿರ್ಲಿಪ್ತತೆ ಎಂದರೆ ಯಶಸ್ಸು ಮತ್ತು ಸೋಲು ಎರಡನ್ನೂ ಒಂದೇ ಮನಸ್ಥಿತಿಯಿಂದ ಸ್ವೀಕರಿಸುವುದು. ಇವೆರಡೂ ತಾತ್ಕಾಲಿಕವಾಗಿರುತ್ತವೆ ಮತ್ತು ನಿಮ್ಮ ನಿಜವಾದ ಆತ್ಮವನ್ನು ವ್ಯಾಖ್ಯಾನಿಸುವುದಿಲ್ಲ. ನೀವು ಬೇರ್ಪಟ್ಟಾಗ, ಫಲಿತಾಂಶವನ್ನು ಲೆಕ್ಕಿಸದೆ ನೀವು ಶಾಂತವಾಗಿ ಮತ್ತು ಅಲುಗಾಡದೆ ಇರುತ್ತೀರಿ. ಲಾಭ ಮತ್ತು ನಷ್ಟ, ಗೆಲುವು ಮತ್ತು ಸೋಲು, ಸಂತೋಷ ಮತ್ತು ನೋವುಗಳನ್ನು ಒಂದೇ ರೀತಿಯಲ್ಲಿ ಪರಿಗಣಿಸಿ.